ಹಲೋ ಎವ್ರಿವನ್, ಇದು ಮಂಡೇ ಮಿನಿ ವ್ಲಾಗ್. ಇವತ್ತು ಬೆಳಗ್ಗೆ ಬೇಗ ಎದ್ದು ನಾನು ಸ್ವಸ್ಥ ಮಲ್ಟಿಗ್ರೈನ್ ಮಾಲ್ಟ್ ಪೌಡರ್ನ ಕುಡಿದು ಹಾಗೆ ಸ್ಟೀಮ್ ವೆಜಿಟೇಬಲ್ಸ್ನ ಬ್ರೇಕ್ಫಾಸ್ಟಿಗೆ ಮಾಡ್ಕೊಂಡಿದ್ದೆ. ನನ್ನ ಕಸಿನ್ಸ್ ಬಂದಿದ್ದರು ಸಂಡೇ ಈವ್ನಿಂಗೇ. ಸೊ ಅವರು ಅಕ್ಕ ಟೊಮೆಟೊ ರೈಸ್ ಮಾಡು, ಚೆನ್ನಾಗಿ ಮಾಡ್ತೀಯಾ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಇವತ್ತು ಟೊಮೆಟೊ ರೈಸ್ ಮಾಡೋಣ ಅಂತ ಹೇಳಿ ಟೊಮೆಟೊ ರೈಸ್ ಮಾಡ್ಕೊಂಡಿದ್ದೆ. ತುಂಬ ಈಸಿ ಆ್ಯಂಡ್ ಇನ್ಸ್ಟೆಂಟ್, ಯಾವುದೇ ರೀತಿ ನಾನು ರುಬ್ಬಲ್ಲ. ನೀವು ಕೂಡ ಈ ರೀತಿ ಮಾಡಿರ್ತೀರಾ ಅಂತ ಅನ್ಸುತ್ತೆ. ಮಾಡಿಲ್ಲ ಅಂದರೆ ಈ ರೆಸಿಪಿನ ಟ್ರೈ ಮಾಡಿ. ಫಸ್ಟು ಎಣ್ಣೆಗೆ ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನಿಮ್ಮನೇಲಿ ಕಸ್ತೂರಿ ಮೇಥಿ ಯೂಸ್ ಮಾಡ್ತೀರಾ ಅಂತಂದರೆ ಕಸ್ತೂರಿ ಮೇಥಿನೂ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ. ರೋಸ್ಟ್ ಮಾಡಾದಮೇಲೆ ಈರುಳ್ಳಿ ಮತ್ತು ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿ. ನಾನಿವತ್ತಿಲ್ಲಿ ಬೇಬಿಕಾರ್ನ್ ಮತ್ತು ಮಶ್ರೂಮ್ ಮನೇಲೇ ಇದ್ದಿದ್ದರಿಂದ ಅದನ್ನು ಸ್ವಲ್ಪ ಬಿಸಿನೀರಲ್ಲಿ ಚೆನ್ನಾಗಿ ತೊಳೆದು ಸಣ್ಣದಾಗಿ ಹಚ್ಕೊಂಡು ಅದನ್ನು ಕೂಡ ಹಾಕಿ ರೋಸ್ಟ್ ಮಾಡಿದ್ದೆ. ಲಾಸ್ಟಿಗೆ ಟೊಮೊಟೊ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡಾದ್ಮೇಲೆ ಅದಕ್ಕೆ ತಕ್ಕನಾಗಿ ನೀರು ಹಾಕಿ, ರೈಸ್ ಹಾಕಿ, ನಂತರ ಸ್ವಲ್ಪ ಉಪ್ಪು ಮತ್ತು ಧನಿಯಾ ಪುಡಿ, ಹಾಗೆ ಚಿಕನ್ ಅಥವಾ ಮಟನ್ ಮಸಾಲ ಆ್ಯಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿ ಒಂದು ವಿಷಿಲ್ನ ಕೂಗಿಸಿ ಚೆನ್ನಾಗಿ ಕುದಿಸಾದ್ಮೇಲೆ ಅಕ್ಕಿ ಇನ್ನೇನು ಸ್ವಲ್ಪ ಅರಳ್ತಿದೆ ಅಂದಾಗ ಒಂದು ವಿಷಿಲ್ ಕೂಗ್ಸಿದ್ರೆ ರೆಡಿ ಆಯಿತು ಟೊಮೊಟೊ ರೈಸ್. ಇದಾಗಿತ್ತು ನಮ್ಮನೆ ಬ್ರೇಕ್ಫಾಸ್ಟ್ ಇವತ್ತು. ನಂತರ ನಾನು ಆ್ಯಸ್ ಯೂಶುವಲ್ ನಾನು ಹೇಳ್ದಂಗೆ ಸ್ವಸ್ಥ ಮಲ್ಟಿಗ್ರೈನ್ ಮಾಲ್ಟ್ ಪೌಡರ್ನ ಕುಡಿದು ಹಾಗೆ ನಾನು ಸ್ಟೀಮ್ ವೆಜಿಟೇಬಲ್ಸ್ನ ತೊಗೊಂಡೆ. ನೀವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದರೆ ಸ್ವಸ್ಥ ಮಲ್ಟಿಗ್ರೈನ್ ಮಾಲ್ಟ್ ಪೌಡರ್ ಜೊತೆ ಈ ರೀತಿ ರೊಟೀನ್ನ ಫಿಕ್ಸ್ ಮಾಡ್ಕೊಳ್ಳಿ. ಆರಾಮಾಗಿ ವೆಯ್ಟ್ ಲಾಸ್ ಆಗುತ್ತೆ ಆ್ಯಂಡ್ ಹೆಲ್ದಿಯಾಗೂ ಕೂಡ ಇರ್ಬೋದು. ನಂತರ ನಾನು ಇವತ್ತು ಸ್ಕೂಲ್ಗೆ ಹೋಗಬೇಕಾಗಿತ್ತು. ಸೊ ಅದಕ್ಕೆ 10 ವರ್ಷದ ಹಿಂದಿನ ಸ್ಯಾರಿ ಜೊತೆ ಇವಾಗಿನ ಟ್ರೆಂಡಿ ಬ್ಲೌಸ್ನ ಮ್ಯಾಚ್ ಮಾಡಿದೆ. ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ. ಸ್ಕೂಲಿಂದ ಬಂದು ಜಿಮ್ಗೆ ಹೋಗಬೇಕಿತ್ತು. ಸೊ ಲೆಮನ್ ಜ್ಯೂಸ್ ಮತ್ತು ಸ್ವೀಟ್ ಪೊಟ್ಯಾಟೊನ ಬೇಯಿಸ್ಕೊಂಡು ತಿಂದು ಮನೆಗೆ ಬಂದು ಮೊಳಕೆ ಕಾಳು ಸಾರು ಮಾಡಿ ಇವತ್ತಿನ ಡೇ ಎಂಡ್ ಮಾಡಿದೆ. Love you all.